ಏನೋ ನಮಸ್ಕಾರ. ಇದು ಬನ್ನಿ ವಿಷಯ ಎಂತಿಲ್ಲಪ್ಪ, ಇದು ಮೊದಲು ಒಂದು ನಾಲ್ಕೈದು ವರ್ಷ ಮೊದಲು ಏನಂತಾರೆ ಟೆಂಪಲ್ ಇಪ್ಪಾಗ ಎಲ್ಲಿ ಮನೆ ಒಕ್ಕಲಿದ್ದರುದೇ ಗೋವು ಬೇಕು ಒಳಗು ಗೋಪೂಜೆದೆ ಮನೆಯ ಒಳಗೆ ಪ್ರವೇಶ ಮಾಡಲೆ ದನ ಕೊಂಡೊಪ್ಪ ಕ್ರಮ ಇತ್ತಿದ್ದು. ಹಾಗೆ ಎನ್ನತ್ರ ಇಪ್ಪ ಎರಡು ಮೂರು ದನ, ಅದರಲ್ಲಿ ಒಂದು ಭಯಂಕರ ರೆಕಾರ್ಡ್ ಮಾಡಿದ ನೂರೈವತ್ತು ಮನೆ ಒಕ್ಕಲು ಕಂಟಿನ್ಯೂಸ್ ಆಗಿ ಎಲ್ಲಿ ಮನೆ ಒಕ್ಕಲಿದ್ದರೂ ನಾವು ಫೋನ್ ಮಕ್ಕು ಅಲ್ಲಿಗೆ ದನ ಬೇಕು. ಹಾಗೆ ಈಗ ರಜೆ ಸಮಯ ಅಂದರೆ ಅದೆಲ್ಲ ಕಡಿಮೆ ಮಾಡಿದ್ದೆ. ಆದರೂ ಕೆಲವು ಸತಿ ನಮ್ಮ ಆತ್ಮೀಯರು ತಪ್ಪಲೇಬೇಕು ಗೋಮಾತೆಯ ನಮ್ಮ ಮನೆಗೆ ತಲೆ ಕುಳಿಪ ಬಿಡಲೇ ಇದ್ದಾಳೆ. ಹಾಗೆ ಬಂದು ನಮ್ಮ ಇಂಜಿನಿಯರ್ ಶಂಕರಣ್ಣ ಹೇಳಿದೆವು, ಅಲ್ಲಿಗೆ ಹೋಗಿ ಬಪ್ಪ ಒಂದು ದೃಶ್ಯಾವಳಿಗಳು ನೋಡಿಕೋ ಅಂತ ಹೇಳಿದ್ರೆ ದನ ಮನೆಯ ಒಳಗೆ ಹೋಪದರಲ್ಲಿ ನನಗೆ ವೀಡಿಯೋ ಮಾಡಲಿ ಅಡಿಗೆ ಆಯ್ದಿಲ್ಲ ಅಂತ ಫೋಟೋಗ್ರಾಫರ್ ಒಂದಲ್ಲಿ ವೀಡಿಯೋ ಮಾಡಿದ್ದೆವು. ಸಿಕ್ಕಿದರೆ ನಾನು ನಿಮಗೆ ಒಂದು ವೀಡಿಯೋ ಮಾಡಿ ಅದರ ತೋರಿಸುವೆ, ಹಾಕಿ ತೋರಿಸುವೆ ಹೇಳಿದರೆ ಒಂದು ಎರಡು ಮೂರು ಮನೆ ಒಕ್ಕಲು ಹಿಂಗೆ ಕರ್ಕೊಂಡು ಹೋಗಿ ಅಭ್ಯಾಸ ಆದ ಮತ್ತೆ ಒಂದು ಹತ್ತು ಹದಿನೈದು ಹಿಂಗೆ ಮನೆ ಒಕ್ಕಲಪ್ಪ ಅಂದ್ರೆ ಒಳ್ಳೆ ಕಷ್ಟ ಆಗಿ ಹೊಂಡಿತಿದೆ. ಮತ್ತೆ ಪೂಜೆ ಮಾಡಿಕೆ ಅದರಷ್ಟಕ್ಕೆ ನಾವು ಮನುಷ್ಯರ ಹೊತ್ತಾಗಿ ಮನೆಯೊಳೆಲ್ಲ ಹೋಗಿ ದೇವರ ಹತ್ರ ಎಲ್ಲಿ ಬೇಕೋ ಅಲ್ಲಿ ಕೊಟ್ಟದೆಲ್ಲ ತಿಂದಿಕ್ಕಿ ಗೋಮೂತ್ರ ಗೋಮಯ ಎಲ್ಲ ಹಾಕಿಕೊಂಡಿದ್ದೀವಿ. ಅದರೊಂದು ಸಣ್ಣ ಒಂದು ದೃಶ್ಯ ಇದ್ದೆ, ಅದರೊಂದು ನೋಡಿ ಆಗೋದು.
ಯುಜಂಗಾವೋ मे यथा कृशञ्चित् अश्लीलं चिक्रुणथा सुप्रतीकं भद्रं गृहं कृणुत भद्रवाचः प्रगब्धो वच उच्यते सभासु प्रजापतेः सूयवसगं विशन्तेः तथा अपस्सु प्रपाणे पिबन्तेः आपस्तेन ईशतमाकर्षकं सः परिभूताम् उपरिषभस्य रेतसि कुबेरेन्द्रधपवीर्ये यो वेदादौ स्वरः प्रोक्तो वेदान्ते च प्रतिष्ठितः तस्य प्रगतिरीनस्य च पवस्व महेश्वरः। ವೇದೋಕ್ತಮಂತ್ರಪುಷ್ಪಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಪದೇ ಪದೇ. ಗಾವೋ ಮೇ ಮಾತರಸ್ಸಂತು ಪಿತರಸ್ಸಂತು ಗೋವೃಷಾಃ ಯಾಸ್ತಂ ಮಯಾ ದತ್ತಂ ಪ್ರತಿಗೃಹ್ಣಂತು ಮಾತರಃ. ಸವತ್ಸಗೋಮಾತ್ರೇ ನಮಃ. ಪ್ರಸನ್ನಪೂಜಾಂ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಯಸ್ಯಸ್ಮಭ್ಯಂ ನಮಸ್ಕಾರ. ಪ್ರಸಾದ ಒಂದೊಂದು ಹೂಗೆಲ್ಲಿಂದ ತೆಕ್ಕೊಳ್ಳಿ ಚಕ್ಕರ ತಲೆಯಿಂದ ಲೆವೆಲ್ಲಿ ತಲೆ ಹತ್ತಿ ತಲೆ ಹತ್ರ.
ಹಿಂಗೆ ಗೋಪೂಜೆಗೆಲ್ಲ ಹೋದರೆ ಎಲ್ಲವೂ ಬರೆದು ಮಡಗಿತ್ತೋಳಿ, ಆದರೆ ಸಂಖ್ಯೆ ಭಯಂಕರ ಕೋಳಿ. ಸಾಧಾರಣ ಒಂದು ನೂರ ಮೇಗೆ ವಿಡಿಯೋ ಒಂದು ಕಟ್ಟಿ ಇದೇಕು ನಮ್ಮ ಲ್ಯಾಪ್ಟಾಪಲ್ಲಿ ಹಾಕಿ ಮಡಗಿದ್ದು. ಸಾಧಾರಣ ಎಲ್ಲಿ ಹೋದರೆ ಒಂದು ಸಣ್ಣ ಒಂದು ಫೋಟೋಗ್ರಫಿ ಅನ್ನು ತೆಗೆದು ಮಡಗುತ್ತಾರೆ ಒಂದು ಇಲ್ಲಿ. ಈಗ ನೋಡುವಾಗ ಆ ದನವ ನೋಡುವಾಗ ಭಾರಿ ವಿಶೇಷ. ನೂರೈವತ್ತು ಮನೆ ಒಕ್ಕಲು ಹೇಳಿದರೆ ಸಣ್ಣ ಸಂಗತಿಯ. ಪೂಜೆ ಎಲ್ಲ ಮಾಡುವಾಗ ಬಳ್ಳಿ ಹಾಕಿ ಕಟ್ಟಿ ಎಲ್ಲ ಮಾಡಿಕೊಳ್ಳಿಲ್ಲ, ಕೂತ ನಿಲ್ಲುತ್ತು, ಏನು ತೊಂದರೆ ಇಲ್ಲ, ಎಲ್ಲ ಆತು ಪೂಜೆ ಆತು ಹೇಳುವಾಗ ಇತ್ಲಾಗಿ ಬಕ್ಕ ಅಷ್ಟೇ. ನೋಡಿದ್ರೆ ಈ ವಿಡಿಯೋಲ್ಲಿ ಕಾಮ. ಹರೇ ರಾಮ. ಬರಳೆ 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 ಬರಳೆ. ಆ ಮಡ್ ರೋಡ್ಗೆ ಎತ್ತಿದ್ರೆ ಯಾರು ಅಂತೆ? ಹಾಂ, ಯಾರು?
ಇನ್ನು ಒಂದೆರಡು
ಮೆಲ್ಲಂಗಡಿ ಮೆಲ್ಲಂಗ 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 ಮೆಲ್ಲಂಗ.
ಸಾಕು ಮಾಡುವ ನಾಳೆ ಮತ್ತೆ ಬೇಕು ಒಂದು ಕತ್ತಿಗೆ ಕತ್ತಿ ಗೋಪಿಯಲ್ಲಿ.
ಗೋಪೂಜೆಗೆ ದನ ಹೋದದ್ದು ಕುತ್ತಕಂಡೆ ಮಾರ್ಗ ಕೆಳ ಇಳಿಸುವಾಗ ಹಿಂಗೆ ಜಾರಿ ಮುಗ್ಗರಿಸಿ ಬೀಳೋದು ಬೇಡ, ದನಕ್ಕೆ ಎಂತ ಆಗುತ್ತಿಲ್ಲ. ದಾರಿ ಇಲ್ಲಿ ಇಳಿಸಿದರೆ ಅದು ಮತ್ತೆ ಹೋಗ್ತತ್ಲಗೆ ಮನೆಗೆ. ಕಂಜಿ ಇಳಿಸುವಾಗ ಜಾಗ್ರತೆ ಬೇಕು, ಸಣ್ಣ ಅಲ್ಲ ಅದು, ಜಗದ್ದು ಹಾರಿ ಹೋಗ್ತದೆ ಅದರಷ್ಟಾಗಿ. ಜಾಗ್ರತೆಯಲ್ಲಿ ಹಾಗೆ. ಹಾಂ, ಹಾರು ಹೆಡ್ಡಡ ಹೆಡ್ಡಡ ಜಾರ್ತು ಬೀಳ್ತೇನೆ ನೀನು. ಹಾಂ, ಹೋಗು ಮನೆಗೆ ಮನೆಗೆ ಹೋಗು. ಇದು ಕೆಳಗಿಳಿಸುವ. ಇನ್ನು ಟೆಂಪವ ಕೆಳ ಕೊಂಡೋಗಿ ಲಾಯಕ ತೊಳೆದುಕೊಂಡು ಹೋಗು. ದನ ಇದ್ದೊಂದು ಕೆಳವಿಲ್ಲಿ ಇಳಿಯೋದು ಬೇಡ. ಅಲ್ಲಿ ಪೇಟೆ ಮಾರ್ಗದಲ್ಲಿ ಇಳಿಯೋದೇ ಗೊತ್ತಿಲ್ಲ, ಪೇಟೆ ಜಾಗದಲ್ಲಿ ಕುತ್ತಗಂಟ ಇದ್ರೆ ಇಳಿಸಲೇ ಗೊತ್ತಿಲ್ಲ. ಇಲ್ಲಿ ಖಾಲಿ ಟೆಂಪೋ ಇಲ್ಲ, ದನ ಹೋಗ್ತದೆ ನಡ್ಕೊಂಡು, ಖುಷಿ ಆಗ್ತದೆ. ಇಷ್ಟೇ ಹಾಕಿದೆ ಅದರ ಹೊಟ್ಟೆಯಲ್ಲಿ ಎಂತಾಗ್ತದೆ.
ದನ ಹೀಗೆ ಆಗ್ತದೆ ನೋಡಿದ್ದೀರಾ ನೀವು ಟೆಂಪಕ್ಕೆ ಹಾರಿ?
ಇಲ್ಲ ಇಲ್ಲ ಇಲ್ಲ.
ಹಾಂ, ಹೇಳಿದೆ ಇವರ ಹತ್ರ ನಿಮ್ಮ ಅಯ್ಯ ಅಣ್ಣನ ಅದು ಈಗ ಪ ಕೇಳ ಕೇಳ ನೈನ ಜಮನಿಂದ ಪುಡಿ.
ಮೊನ್ನೆ ಮನೆಯಲ್ಲಿ ಹೇಳಿದಾನೆ ಅದೇ ಹತ್ತಿದೆ ಅಂತೇಳಿ.
ಹಾಂ ಹಾಂ
ಆಗ ಹೇಳ್ತಾರೆ ಅವರು ಹಾಗೆ ಅದು ಕೊಂಡೋಗಿ ಅಭ್ಯಾಸ ಇರ್ಬೋದು ಅದಕ್ಕೆ ಅದು.
ಹ್ಞೂ ಅದು ಈಗ ಈ ಟೆಂಪಲ್ ಗುರ್ತಾಯ್ತಲ್ಲ.
ಆದರೂ ಅಭ್ಯಾಸ ಇದ್ರೆ ಈಗ ತಗೊಂಡು ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಹ್ಞೂ ಏ ಓದಿದತ್ಲಾಗಿ ಹಾಗೆ ನಾಲ್ಕು ಸಲ ಕೊಂಡೋದ್ರೆ ಇದುಂಟಲ್ಲ, ಈ ಟೆಂಪಲ್ ಗುರ್ತಾಯ್ತಲ್ಲ.
ಬಾಕಿ ಜರ್ಸಿ ದನ ಎಲ್ಲ ಹತ್ತುದು. ಹಾಂ
ಇನ್ನೊಂದೆಲ್ಲ ಪೂಜೆ ಉಂಟು ಹೋಗುವಂತೇಳಿ ಇಲ್ಲಿ ನಿಲ್ಸಿದ್ರೆ ಅದು ಬಂದು ಹತ್ತದೆ. ನಾನು ಇಲ್ಲಿ ಕೊಂಡು ಬರಬೇಕು ಅಂತಿಲ್ಲ ಅಂತ.
ಹಾಂ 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 ಹೌದೌದು.
ಈ ಟೆಂಪಲ್ಲಿ ಶುರು ಅಲ್ಲ ಅದು. ಇನ್ನೆಲ್ಲ ಇನ್ನೊಮ್ಮೆ ಎಲ್ಲರೂ ಪೂಜೆಗೆ ಹೋಗ್ತದೆ ನೋಡಿ. ಇಲ್ಲ ಈಗ ಪೇಟೆಯಲ್ಲಿ ಹತ್ತಿದ್ರೆ ಅಲ್ಲಿ ಬಿಟ್ಟರೆ ಉಂಟಲ್ಲ, ಈ ಟೆಂಪಲ್ ಬಿಟ್ಟರೆ ಇದಕ್ಕೆ ಬರ್ಬೋದು, ಬೇರೆ ಹೋಗ್ಲಿಕ್ಕಿಲ್ಲ.
ಹಾಂ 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 ಹಾಂ
ಕರು ಇದ್ದಿರು ಇಲ್ಲ ಇದ್ದರು.
ಹೌದೌದು.
ಹಾಂ, ಆದರೆ ಕ ಈ ಕರು ಸಣ್ಣದು, ಅದಕ್ಕೆ ಅಷ್ಟು ಸರ್ವಿಸ್ ಇಲ್ಲ, ಇದಕ್ಕೆ ತುಂಬ ಸರ್ವಿಸ್ ಉಂಟು.